Indira Ramana govinda, Lakshmi Ramana govinda, Anjaneya Varada govinda.
ಹರಿ ಓಂ ಸ್ವಸ್ತಿ.
ಓಂ ದೇವ ಯಜುರ್ವೇದ ಸೇವಾಂ ಸಮರ್ಪಯಾಮಿ. ಓಂ ದೇವದೇವೋತ್ತಮ ದೇವತಾ ಸಾರ್ವಭೌಮ.
ಸೃಜತಸೋ ಕಾಮೇತ ಪ್ರಜಾ ಸೃಜಯೇತಿ ಸದ್ವಿತೀಯಮದಪ್ಯತ ಸಮಯ. ಓಂ ಸ್ವಸ್ತಿ.
ಓಂ ಯಾಮಿ. ಓಂ ದೇವದೇವೋತ್ತಮ ದೇವತಾ ಸಾರ್ವಭೌಮ. ವಾದ್ಯ ಸೇವಾಂ ಸಮರ್ಪಯಾಮಿ.
ಸಮರ್ಪಯಾಮಿ.
ಅತ ಸಕಲೋಪಚಾರಾರ್ಥೆ ಆರ್ತಿಕ್ಯ ಸೇವಾಮವಧಾರಯ.
च विद्महे विष्णुपत्नी च धीमहि तन्नो लक्ष्मीः प्रचोदयात्. ಶ್ರೀ ಭೂನೀಳಾ ಸಮೇತ ಶ್ರೀನಿವಾಸ ಸ್ವಾಮಿನೇ ನಮಃ. ಮಹಾಮಂಗಳನೀರಾಜನದರ್ಶ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ಇಂದಿರಾರಮಣ govinda ಲಕ್ಷ್ಮೀರಮಣ govinda Anjaneya ವರದ govinda. ಗಣಕರ್ಷಿಃ ಗಾಯತ್ರಿ ಛಂದಃ ಶ್ರೀಮಹಾಗಣಪತಿರ್ದೇವತಾ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವಿ.
ಸುಖ ಸಂಪತ್ತೇ ಪುಣ್ಯಾಂಶ್ಚ ತವ ದರ್ಶನಾತ್ ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಪುರುಷೋತ್ತಮ. ಹಾಗೆ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇವತ್ತಿನ ದಿವಸ ನೀವು ಸಂಕಲ್ಪ ಮಾಡಿದ ರೀತಿಯಲ್ಲಿಯೇ ಆ ಶ್ರೀನಿವಾಸ ಕಲ್ಯಾಣೋತ್ಸವನ್ನ ವಿಜೃಂಭಣೆಯಿಂದ ನಾವು ನೀವು ಎಲ್ಲರೂ ಸೇರಿಕೊಂಡು ಮಾಡಿದ್ದೇವೆ. ಕೊನೆಯಲ್ಲಿ ಆ ಭಗವಂತನಾದಂತಹ ಶ್ರೀನಿವಾಸನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ. ಹಾಗೆ ನಾವೆಲ್ಲರೂ ಮದುವೆಯನ್ನ ಆಗ್ತೇವೆ. ಮನುಷ್ಯರು ಯಾಕೆ ಮದುವೆಯನ್ನ ಆಗ್ತಾರೆ ಅಂದ್ರೆ ಮದುವೆಯಲ್ಲೇ ಸಂಕಲ್ಪವನ್ನ ಮಾಡ್ತಾರೆ. ಏನಂದ್ರೆ ಪುತ್ರ ಪೌತ್ರ ಅಭಿವೃದ್ಧ್ಯರ್ಥಂ ಮಮ ಕುಲ ಉದ್ಧಾರಾರ್ಥಂ ವಿವಾಹಾಖ್ಯಂ ಕರ್ಮ ಕರಿಷ್ಯೆ ಅಂತ. ಅಂದ್ರೆ ನಾವು ಮನುಷ್ಯರು ಮದುವೆಯನ್ನಾಗುವುದು ನಮ್ಮ ಕುಲವನ್ನ ಉದ್ಧಾರವನ್ನ ಮಾಡ್ಲಿಕ್ಕೆ, ಮಕ್ಕಳನ್ನ ಪಡಿಲಿಕ್ಕೆ. ಆದರೆ ದೇವತೆಗಳು ಮದುವೆಯನ್ನ ಯಾಕೆ ಆಗ್ತಾರೆ ಅಂದ್ರೆ ಈ ಲೋಕಕ್ಕೆ ಯಾವುದೇ ವಿಧವಾದಂತಹ ಕಂಟಕಗಳು ಬಂದಾಗ ಅವರು ಮದುವೆಯನ್ನ ಆಗಿ ಆ ಲೋಕದ ಕಲ್ಯಾಣವನ್ನ ಮಾಡ್ತಾರಂತೆ. ಅದಕ್ಕೋಸ್ಕರ ಲೋಕದ ಕಲ್ಯಾಣ ಆಗ್ಬೇಕು ಅಂದ್ರೆ ಅಲ್ಲಿ ದೇವತೆಗಳ ವಿವಾಹವನ್ನ ಮಾಡ್ತಾರೆ. ಹಾಗೆ ಅದಕ್ಕೋಸ್ಕರ ಇವತ್ತಿನ ದಿವಸ ನೀವೆಲ್ಲರೂ ಸಂಕಲ್ಪವನ್ನ ಮಾಡಿದ ರೀತಿಯಲ್ಲಿ ಶ್ರೀನಿವಾಸ ಕಲ್ಯಾಣವನ್ನ ಮಾಡಿದ್ದೇವೆ. ಆ ಪದ್ಮಾವತಿ ಲಕ್ಷ್ಮೀ ಸಮೇತನಾದಂತಹ ಶ್ರೀನಿವಾಸ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ನನಗೆ, ನನ್ನ ಕುಟುಂಬಕ್ಕೆ ನಿನ್ನ ಅನುಗ್ರಹದಿಂದ ಉತ್ತರೋತ್ತರವಾದಂತಹ ಅಭಿವೃದ್ಧಿಯನ್ನು ಉಂಟು ಮಾಡು. ಹಾಗೆ ನಮ್ಮ ದೇಹದಲ್ಲಿರತಕ್ಕಂತಹ ಸಮಸ್ತ ವಿಧವಾದಂತಹ ರೋಗಬಾಧೆಗಳನ್ನ ನಿವಾರಣೆಯನ್ನ ಮಾಡಿ ನಮಗೆ ದೀರ್ಘಾಯುಷ್ಯವನ್ನ ಕೊಡು. ಮನೆಯಲ್ಲಿರತಕ್ಕಂತಹ ಹೆಣ್ಣು ಮಕ್ಕಳಿಗೆ ದೀರ್ಘ ಸೌಮಂಗಲ್ಯ ಅಭಿವೃದ್ಧಿಯನ್ನ, ಮಕ್ಕಳಿಗೆ ಒಳ್ಳೆಯ ವಿದ್ಯೆಯನ್ನ, ಬುದ್ಧಿಯನ್ನ, ಸುಸಂಸ್ಕಾರವನ್ನ, ಸುಮೇಧ ಸುಪ್ರಜ್ಞವನ್ನ ಕೊಟ್ಟು ಕಾಪಾಡಬೇಕು. ಹಾಗೆ ಈ ರಾಷ್ಟ್ರದಲ್ಲಿ, ಈ ಪ್ರಪಂಚದಲ್ಲಿ ಇರತಕ್ಕಂತಹ ಎಲ್ಲಾ ಕೆಟ್ಟ ವಿಧವಾದಂತಹ ವಿಷಯಗಳನ್ನ ನಾಶವನ್ನ ಮಾಡಿ ಒಳ್ಳೆಯ ವಿಷಯಗಳು, ಒಳ್ಳೆಯ ಕೆಲಸಗಳು ಪ್ರಾರಂಭವನ್ನ ಮಾಡಿ ಈ ಜಗದ ಕಲ್ಯಾಣವನ್ನ ನೀನು ಸದಾ ಕಾಲವನ್ನ ಮಾಡಬೇಕು ಅಂತ ಇವತ್ತಿನ ದಿವಸ ನಾವು ನಿನ್ನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ ಅಂತ ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ಆ ಏನೇನು ಪ್ರಾರ್ಥನೆಗಳಿದ್ದಾವೋ ಆ ಎಲ್ಲಾ ಪ್ರಾರ್ಥನೆಯನ್ನ ಆ ಭಗವಂತನಾದಂತಹ ಶ್ರೀನಿವಾಸನಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡು ಒಂದೇ ಮನಸ್ಸಿನಿಂದ ಹೂವಾಕ್ಷತೆಯನ್ನ ಭಗವಂತನ ಪಾದಾರ್ಪಣಕ್ಕೆ ಅರ್ಪಿಸಿ ಎಲ್ಲರೂ ನಮಸ್ಕಾರವನ್ನ ಮಾಡಿಕೊಳ್ಳಿ. ಸತ್ಯ ಸಂತು ಯಜಮಾನಸ್ಯ ಕಾಮಾಃ.